Hi friends, welcome to Dakshithashavlogs. ಇವತ್ತು ಬಂದು ದೋಸೆ ಮಾಡಿದ್ದೀನಿ. ನನ್ನ ಮಗು ಇನ್ನೂ ಎದ್ದಿಲ್ಲ, ಹಾಗಾಗಿ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ನೋಡಿ, ನಾನು ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಇದು ಬಂದು ಉದ್ದಿನಬೇಳೆ, ಅವಲಕ್ಕಿ, ಸಬ್ಬಕ್ಕಿ ಮತ್ತು ಬೇಳೆ ಮತ್ತು ಹೆಸರು ಕಾಳು, ಮೆಂತೆ ಮತ್ತು ನಾರ್ಮಲ್ ಅಕ್ಕಿ, ಸೊಸೈಟಿ ಅಕ್ಕಿ 2 ಲೋಟ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒಂದು 3-4 ಟೈಮ್ಸು ಒಂದು 5 to 6 hours ನೆನೆ ಹಾಕಿದ್ದೆ. ನೆಂದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡಾದಮೇಲೆ ನೈಟ್ ಫುಲ್ಲು ಅದನ್ನ ಫರ್ಮೆಂಟ್ ಆಗೋಕ್ಕೆ ಬಿಟ್ಟಿದ್ದೆ. ನೋಡಿ, ಮಾರ್ನಿಂಗ್ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡ್ಬೋದು ನೀವು. ತುಂಬ ಸಾಫ್ಟಾಗಿ ಬರುತ್ತೆ. ಈ ಥರ ನೀವು ಮನೇಲಿ ಒಂದು ಟೈಮ್ ಟ್ರೈ ಮಾಡಿ ನೋಡ್ಬೋದು ನೀವು. ನೋಡಿ, ಆ ತಪ್ಪಲಲ್ಲಿ ನಾನು ಆಫ್ ಹಾಕಿದ್ದೆ ಹಿಟ್ಟು, ಅದು ಫುಲ್ಲು ಉಬ್ಬಿ ಬಂದಿದೆ ಫುಲ್ ಮೇಲ್ಗಡೆವರೆಗೂ. ಡೈರೆಕ್ಟ್ ಪ್ಲೇಟ್ ಮೇಲೆ ಹಾಕ್ಕೊಬೋದು, ಬಟ್ ನಾನು ಅದಕ್ಕೆ ಅಂಟ್ಕೊಳ್ಳುತ್ತೆ ಅಂತ ಪೇಪರ್ನ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಡೈರೆಕ್ಟಾಗಿ ಹಾಗೆ ಪ್ಲೇಟ್ ಮೇಲಾದ್ರೂ ಹಾಕ್ಬೋದು, ಇಲ್ಲ ವೈಟ್ ಕಾಟನ್ ಬಟ್ಟೆ ಮೇಲಾದರೂ ಹಾಕ್ಬೋದು. ನಾನೀಗ ಪ್ರೆಸೆಂಟು ಪೇಪರ್ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ಫುಲ್ಲು ಆಯಿಲ್ನ ಚೆನ್ನಾಗಿ ಅಪ್ಲೈ ಮಾಡಬೇಕು. ನೆಕ್ಸ್ಟ್ ಆಮೇಲೆ ಫುಲ್ಲು ಕರೆಕ್ಟಾಗಿ ಅದ್ರ ತುಂಬ ಆಗುವಷ್ಟು ಹಿಟ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ನೀರಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ಕುದ್ದಿದೆ. ಹಾಗಾಗಿ ನಾನು ಫುಲ್ ಫಿಲ್ ಮಾಡ್ಕೊಂಡಿದ್ದೆ ಅಲ್ವಾ ಪ್ಲೇಟ್ಸು, ಅದನ್ನ ಇಡ್ತಿದ್ದೀನಿ. ತುಂಬ ಹೊತ್ತೇನಿಲ್ಲ, ಲೋ ಫ್ಲೇಮಲ್ಲಿ ಇಡಬೇಕು. ತುಂಬ ಹೈ ಫ್ಲೇಮಲ್ಲಿಟ್ಟರೆ ಅರ್ಧಂಬರ್ಧ ಬೇಯೋದು, ಇಲ್ಲ ಚೆನ್ನಾಗಾಗೋದಿಲ್ಲ. ಲೋ ಫ್ಲೇಮಲ್ಲೇ ಒಂದು 10 ಮಿನಿಟ್ಸು ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಆಗ ತುಂಬಾ ಸಾಫ್ಟಾಗಿ ಬರುತ್ತೆ. ನಮ್ಮ ಮನೇಲಂತೂ ತುಂಬಾ ಇಷ್ಟಪಡ್ತಾರೆ ದೋಸೆ ಇಡ್ಲಿ ಅಂತ ಹೇಳಿದ್ರೆ. ಇದೇ ಥರನೇ ಮಾಡೋದು ನಾನು. ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಮನೇಲಿ ನೀವು ಒನ್ ಟೈಮ್ ಟ್ರೈ ಮಾಡಿ. ಇದು ಬೆಂದಾದ್ಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿರುತ್ತೆ ಅಂತ. ನೋಡಿ, ಬೆಂದಿದೆ, ನೋಡ್ಬೋದು ನೀವು, ಕೈಗೂ ಅಂಟ್ತಾ ಇಲ್ಲ, ಎಷ್ಟು ಸಾಫ್ಟಾಗಿದೆ. ಅಗಿಯೋ ಅವಶ್ಯಕತೆನೇ ಇಲ್ಲ, ಅಷ್ಟು ಸಾಫ್ಟಾಗಿ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ನೋಡಿ ಎಷ್ಟು ಫ್ಲಫಿಯಾಗಿ ಬಂದಿದೆ, ತುಂಬಾ ಇಷ್ಟ ಆಯಿತು ನನಗೆ. ಎಲ್ಲ ತೆಗೆದು ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೀನಿ. ನಮ್ಮಜ್ಜಿ ಅಂತೂ ತುಂಬ ಇಷ್ಟಪಡ್ತಾರೆ, ಈ ಥರ ಸಾಫ್ಟಾಗಿದ್ದರೆ ಯಾರು ಬೇಡ ಅಂತಾರೆ ಹೇಳಿ. ಸೊ ನೆಕ್ಸ್ಟು ಈಗ ಇಡ್ಲಿಗೆ ಸಾಂಬಾರು ಮಾಡೋಣ ಅಂತ. ಸಾಂಬಾರಿಗೆ ಬಂದು ಟೊಮ್ಯಾಟೊ, ಈರುಳ್ಳಿ, ಹಾಗೆ ನಿಮ್ಗೆ ಎಷ್ಟು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಾಗಿ ಹಾಕ್ಕೊಳ್ಳಿ. ಇದು ಆಕಾಶ್ ಮೆಣಸಿನ್ಕಾಯಿ, ಹಂಗಾಗಿ ನಾನು 4 ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಏನು ತಿನ್ನೋದಿಲ್ಲ ನಮ್ಮ ಮನೇಲಿ. ಎಷ್ಟು ಬೇಕು ಅಳತೆಗೆ ತಕ್ಕಂತೆ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಒಂದು 2 ವಿಷಿಲ್ನ ನೀವು ಕೂಗಿಸ್ಕೋಬೇಕಾಗತ್ತೆ. ಹಾಗೆ ಅದು 2 ವಿಷಿಲ್ ಬರೋಷ್ಟರಲ್ಲಿ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 2 to 3 spoon oil ಹಾಕಿದ್ದೀನಿ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಗೆ ಸುಲಿದು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದು ಗೋಲ್ಡನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೆಕ್ಸ್ಟು ಇದ್ರ ಜೊತೆಗೆ ಸ್ವಲ್ಪ ಇಂಗು ಆ್ಯಡ್ ಮಾಡ್ತೀನಿ. ನೆಕ್ಸ್ಟು ಚೆನ್ನಾಗಿ ಫ್ರೈ ಆದಮೇಲೆ ಆಲ್ರೆಡಿ ವಿಷಿಲ್ ಬಿಟ್ಟಿದೆ. ಸೊ ಹಂಗಾಗಿ ಸ್ವಲ್ಪ ಆರೋದಕ್ಕೆ ಬಿಟ್ಟಿದ್ದೀನಿ. ಸೊ ಇದು ಕೂಡ ರೆಡಿ ಆಯಿತು ಒಗ್ಗರಣೆ. ಇದು ಕೂಡ ವಿಷಿಲ್ ಬಿಟ್ಟಿದೆ, ಹಂಗಾಗಿ ಸ್ವಲ್ಪ ಆರೋದಕ್ಕೆ ಬಿಟ್ಟಿದ್ದೀನಿ. ಸೊ ಆರಿದ್ದಾದಮೇಲೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಕೊಬ್ಬರಿ ತುರಿನೂ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೋತೀನಿ. ತುಂಬ ಈ ಥರ ಫುಲ್ಲು ಕ್ಲೀನಾಗಿ ನುಣ್ಣಗೆ ಹಾಕ್ಕೋಬೇಕಾಗತ್ತೆ. ತರ್ಕ ತರ್ಕಲಿದ್ರೆ ಚೆನ್ನಾಗಿರೋದಿಲ್ಲ, ಈ ಥರ ನುಣ್ಣಗೆ ಹಾಕ್ಕೋಬೇಕು. ಮತ್ತು ಮಿಕ್ಸಿಲಿರೋದೆಲ್ಲ ನೀಟಾಗಿ ತೊಗೊಳೋಕ್ಕೆ ಮತ್ತೆ ಆ್ಯಡ್ ಮಾಡಿದ್ರೆ ನೀರನ್ನ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಆ ಬೇಯಿಸಿರೋ ನೀರನ್ನೇ ತೊಗೊಂಡು ಫುಲ್ಲು ಮಿಕ್ಸಿ ಜಾರಲ್ಲಿರೋದನ್ನೆಲ್ಲ ಅದರೊಳಗಡೆನೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಚೆನ್ನಾಗಿ ಮಳ್ಳಿಸ್ಬೇಕು. ಎಷ್ಟು ಬೇಕೋ ನಿಮ್ಗೆ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮಳ್ಳಿಸಿ ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದ್ದಾದಮೇಲೆ ಇಡ್ಲಿ ಜೊತೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ. ಸೊ ಲೇಟಾಗಿದೆ ಅಂದಾಗ ನೀವು ಈ ಥರ ಇಡ್ಲಿ ಹಿಟ್ಟಿದ್ದಾಗ ಈ ಥರ ಮಾಡಿಕೊಂಡು ಮಾಡ್ಬೋದು. ನೋಡಿ, ಮುಟ್ಟಿದ್ರೇ ಫೀಲ್ ಆಗ್ತಿದೆ ಆ ಸಾಫ್ಟ್ನೆಸ್, ನೀವು ನೋಡ್ಬೋದು. ತುಂಬಾ ಸಾಫ್ಟಾಗಿರುತ್ತೆ. ಈ ಥರ ಮನೇಲಿ ನೀವು ಕೂಡ ಟ್ರೈ ಮಾಡಿ. ಸೊಸೈಟಿ ಅಕ್ಕಿಲೇ ಮಾಡಿರೋದು, ಏನು ಇಡ್ಲಿ ಅಕ್ಕಿನೂ ಏನು ಯೂಸ್ ಮಾಡಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಅವ್ರ ಅಜ್ಜಿ ಜೊತೆ ಎದ್ದು ಆಟ ಆಡ್ಕೋತಾ ಇದ್ದಾನೆ. ನೋಡಿ, ತಲೆ ಬಾಚ್ಕೋತಿತ್ತು ಅಜ್ಜಿ. ಅಜ್ಜಿ ಹತ್ರ ಹೋಗ್ಬಿಟ್ಟು ನಾನು ಬಾಚ್ತೀನಿ ಅಂತ, ತಲೆ ಬಾಚ್ತೀನಿ ಅಂತ ಬಾಚಣಿಗೆ ತಗೊಂಡು, ಇನ್ನೇನು ಬಾಚಕ್ಕೆ ಬರೋದಿಲ್ಲ ಏನಿಲ್ಲ, ಸುಮ್ಮನೆ ಹೆಂಗೆ ಬೇಕೋ ಹಂಗೆ ಕೂದಲೆಲ್ಲ ಕಿತ್ತಾಕೋದಕ್ಕೆ ಅವನು ಸುಮ್ಮನೆ ಎಲ್ಲ ಕೊಟ್ಟಿಲ್ಲ ಅಂದರೆ ಮತ್ತೆ ಅಳ್ತಾನೆ. ಹಾಗಾಗಿ ಕೊಟ್ಬಿಟ್ರೆ ಒಂದು 5 ಮಿನಿಟ್ಸು ಇಲ್ಲ ಒಂದು 2 ಮಿನಿಟ್ಸ್ ಹಂಗೆ ಸುಮ್ಮನೆ ಹಾಗೆ ಹಿಂಗೆ ಬಾಚ್ಬಿಟ್ಟು ಹೊರ್ಟೋಗ್ತಾನೆ. ಪಾಪ ಅವನಿಗೂ ಯಾಕೆ ಬೇಜಾರಾಗೋದು ಅಂತ ಹೇಳ್ಬಿಟ್ಟು ಹ್ಞೂ ಬಾಚಪ್ಪ ಅಂತ ಅವ್ರ ಅಜ್ಜಿ ಹೇಳಿದ್ದಾರೆ. ಹಾಗಾಗಿ ಸುಮ್ಮನೆ ಒಂದೆರಡು ಕೂದಲು ಹಂಗೆ ಟಚ್ ಆಗೋ ಥರ ಬಾಚ್ಬಿಟ್ಟು ನಗೋದು. ಇಲ್ಲ ಅಂತ ಹೇಳಿದ್ರೆ ಫುಲ್ಲು ತಲೆ ಒಳಗಡೆ ಬಾಚಣಿಗೆ ಇಟ್ಬಿಟ್ಟು ಹಾಕಿ ಎಳೆದ್ಬಿಟ್ಟು ನಗೋದು, ಈ ಥರ ಮಾಡ್ತಾನೆ. ಪಾಪ ಸಾಕಾಗ್ಬಿಟ್ಟಿದೆ ಅವತ್ತು ಕೊಟ್ಟಿದ್ದ ಅಜ್ಜಿಗೆ ರಿಟನ್ನು ಬಾಚಣಿಗೆ. ನೆಕ್ಸ್ಟು ಆಟ ಆಡ್ಕೊಳಕ್ಕೆ ಹೋಗಿದ್ದಾನೆ ಬ್ಯಾಟು ಬಾಲ್ ತೊಗೊಂಡು. ಚಿಕ್ಕದದು ಫೋನು ವರ್ಕ್ ಆಗೋದಿಲ್ಲ, ಅದು ಅವನದೇ ಫೋನು ಸಪ್ರೇಟಾಗಿ ಯೂಸ್ ಮಾಡ್ಕೊಂಡು ಆಟ ಆಡ್ಕೋತಿರ್ತಾನೆ. ಪಾಪ ಒಬ್ಬನೇ ಆಟ ಆಡ್ತಿದ್ದ. ಪಕ್ಕದ ಮನೆ ಹುಡುಗಿ ಏನೋ ಬಂದು ಪಾಪು ಪಾಪು ಅಂತಿತ್ತು. ಇವನಿಗೂ ಚಿಕ್ಕ ಮಕ್ಳಂದರೆ ಇಷ್ಟ. ಹಾಗಾಗಿ ಹೋಗು ಸ್ವಲ್ಪ ಹೊತ್ತು ಹುಡುಗಿ ಜೊತೆ ಆಟ ಆಡ್ಕೊಂಡು ಬಾ ಅಂತ ನಾನು ಹೇಳಿದೆ. ನಮ್ಮ ಅಜ್ಜಿ ಕರ್ಕೊಂಡು ಹೋಗಿದ್ರು ಸ್ವಲ್ಪ ಹೊತ್ತು. ಇನ್ನೇನು ಗೊತ್ತಲ್ಲ, ಮಕ್ಕಳು ಯಾರ ಜೊತೆನೂ ಮಿಂಗಲ್ ಆಗೋದಿಲ್ಲ ಅಷ್ಟು ಬೇಗ. ಬಟ್ ಇಷ್ಟ ಮಕ್ಕಳು ಮಕ್ಕಳಂದರೆ, ಬಟ್ ಆದರೆ ಅಷ್ಟು ಬೇಗ ಮಿಂಗಲ್ ಆಗಲ್ಲ. ಹುಡುಗಿಗೂ ಬರೋದಕ್ಕೆ ಪಾಪ ಹುಡುಗಿಗೂ ಒಂಥರ ಬರ್ತಾ ಇಲ್ಲ, ಇವನು ಹೋಗ್ತಾ ಇಲ್ಲ. ಹಂಗಾಗಿ ಅವರು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಅವರು ಹೊರಟೋದ್ರು.
ಹೊಡಿ ಬಂಗಾರ ಹೊಡಿ,
ಇವನು ಬಾ ಹೋಗೋಣ ಅಂತಿದ್ದ, ಮತ್ತೆ ಅದಕ್ಕೆ ಬೇಡ ನೀನೇ ಒಳಗಡೆ ಆಟ ಆಡು ಅಂತ ನಮ್ಮ ಅಜ್ಜಿ ಜೊತೆ ಆಟ ಆಡ್ತಿದ್ದಾನೆ.
ಹೊಡಿಬೇಕು ನೀನು ಬ್ಯಾಟಲ್ಲಿ.
ಬ್ಯಾಟ್ ಬಾಲ್ ಕ್ರಿಕೆಟ್ ಅಂತೆ ಆಟ ಆಡ್ತಿದ್ದಾರೆ ಅಜ್ಜಿ ಮೊಮ್ಮಗ. ನೋಡಿ, ಇವನು ಬೇಕು ಬೇಕು ಅಂತಾನೆ ಆ ಕಲ್ ಸಂದಿಗೆ ಹೊಡಿಯೋದು, ಓಡೋಗೋದು. ಇವನೇ ಆಡ್ಬೇಕಂತೆ, ಇವನೇ ಬಾಲ್ ಎಸ್ಕೊಂಡು ಇವನೇ ಹೊಡಿಬೇಕು. ಅವ್ರ ಅಜ್ಜಿಗೆ ಆಡೋದಕ್ಕೆ ಬಿಡೋದಿಲ್ಲ ಅವನು. ಪಾಪ ಅಜ್ಜಿ ನೋಡೋ ಅಷ್ಟು ನೋಡ್ತು, ಆಮೇಲೆ ನೀನು ಸುಮ್ಮನೆ ಹೊಡಿತೀಯ ಕಣೋ, ನೀನೊಬ್ಬನೇ ಆಟ ಆಡು ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಸಾಕಾಗಿ ಕುತ್ಕೊಬಿಡ್ತು. ಒಬ್ಬನೇ ಯಾವ ರೀತಿ ಆಟ ಆಡ್ಕೋತಾನೆ ಅಂತ ನೋಡಿ.
ಬ್ಯಾಟ ಹೊಡಿಬೇಕು ಬಂಗಾರ ಬಾಲ್ನ. ಆ?
ಒಬ್ಬನೇ ಬ್ಯಾಟು ಬಾಲ್ ಆಟ ಆಡ್ಕೋತಾ ಇದ್ದಾನೆ. ಎಲ್ಲಿಗೆ ಬೇಕೋ ಅಲ್ಲಿಗೆ ಬೇಕು ಬೇಕು ಅಂತಲೇ ಸಂದಿಗೆ ಹೊಡಿಯೋದು, ಹೋಗೋದು, ಆ ಕಲ್ಲು ಸಂದಿಲಿ ಕೈ ಇಡೋದು. ಆ ಕಲ್ಲು ವೇಸ್ಟಾಗೆ ಇದ್ದಾವೆ, ಓನರ್ ಏನೋ ಬೇಕು ಅಂತ ಇಟ್ಕೊಂಡಿದ್ದಾರೆ. ಅದಿಲ್ಲ ಅಂದಿದ್ರೆ ಇನ್ನೂ ಫ್ರೀ ಸ್ಪೇಸ್ ಇರೋದು ಅವ್ನಿಗೆ ಆಟ ಆಡ್ಕೊಳ್ಳೋದಕ್ಕೆ. ಹೊರ್ಗಡೆ ಹೋಗ್ಬೇಕು ಅಂದಾಗೆಲ್ಲ ನಾನು ಗೇಟ್ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಬಿಟ್ಬಿಟ್ರೆ ಪಾಪ ಒಬ್ಬನೇ ಆಟ ಆಡ್ಕೋತಾನೆ. ಏನಾದರೂ ಗಾಡಿ ತೊಗೊಂಡು ಇಲ್ಲ ಬ್ಯಾಟ್ ಬಾಲ್ ಇಲ್ಲ ಡ್ರಮ್ಸ್ ಏನರಲ್ಲಾದರೂ ಆಟ ಆಡ್ಕೋತಿರ್ತಾನೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Bye bye all.